ಪ್ರಧಾನಿ narendra modi ಬುಧವಾರದಂದು ಮಹಾಕುಂಭಮೇಳಕ್ಕೆ ಭೇಟಿ ನೀಡುತ್ತಾರೆ ಎಂದು ಹಿರಿಯ ಐಪಿಎಸ್ ಅಧಿಕಾರಿಯೊಬ್ಬರು ಉಲ್ಲೇಖಿಸಿ ಮಾಹಿತಿಯನ್ನು ನೀಡಿದ್ದಾರೆ. ಮೋದಿಯವರು ನಾಳೆ ಪ್ರಯಾಗ್ರಾಜ್ ತಲುಪಲಿದ್ದು ಪವಿತ್ರ ಸ್ನಾನವನ್ನು ಮಾಡಲಿದ್ದಾರೆ. ಈ ವೇಳೆ ಯಾವುದೇ ಸಭೆಯನ್ನ ಉದ್ದೇಶಿಸಿ ಮಾತನಾಡುವ ಸಾಧ್ಯತೆ ಇಲ್ಲ. ಪ್ರಧಾನಿ ಮೋದಿ ಫೆಬ್ರವರಿ 5ರಂದು ಪ್ರಯಾಗ್ರಾಜ್ಗೆ ಆಗಮಿಸುತ್ತಾರೆ ಮತ್ತು ಮಹಾಕುಂಭ ನಗರದಲ್ಲಿ ಗಂಗಾ ಪವಿತ್ರ ಸ್ನಾನ ಮಾಡ್ತಾರೆ. ಮೊದಲೇ ತಿಳಿದ ವೇಳಾಪಟ್ಟಿಯ ಪ್ರಕಾರ ಪ್ರಧಾನಿ narendra modi ಯಾವುದೇ ಭಾಷಣಗಳಲ್ಲಿ ಭಾಗಿಯಾಗುವುದಿಲ್ಲ. ಬೆಳಗ್ಗೆ 10 ಗಂಟೆಗೆ ಪ್ರಯಾಗ್ರಾಜ್ಗೆ ಆಗಮಿಸುವ ಪ್ರಧಾನಮಂತ್ರಿಯವರು ಡಿಸಿಎಸ್ ಹೆಲಿಪ್ಯಾಡ್ ತಲುಪಿ ಇಲ್ಲಿಂದ ನಿಷಾದ ರಾಜ್ ಕ್ರೂಸ್ ಮೂಲಕ ವಿಐಪಿ ಜೆಟ್ಟಿ ತಲುಪಲಿದ್ದಾರೆ. ಅವರು ಸುಮಾರು 1 ಗಂಟೆ ಇಲ್ಲಿಯೇ ಇರ್ತಾರೆ. ಈ ಸಮಯದಲ್ಲಿ ಅವರು ಸ್ನಾನ ಮಾಡಿ ಹಿಂತಿರುಗ್ತಾರೆ. ಈ ವೇಳೆ ರಾಜ್ಯ ಪೆವಿಲಿಯನ್ ಮತ್ತು ನೇತ್ರಕುಂಭಕ್ಕೆ ಮೋದಿ ಭೇಟಿ ನೀಡ್ತಾರೆ ಎನ್ನಲಾಗಿತ್ತು. ಆದರೆ ಈಗಿನ ವೇಳಾಪಟ್ಟಿಯಲ್ಲಿ ಈ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಎಂದು ಮೇಳದ ಅಧಿಕಾರಿಗಳು ತಿಳಿಸಿದ್ದಾರೆ. ಪ್ರಧಾನಿ ಮೋದಿ ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡ್ತಾರೆ, ಧಾರ್ಮಿಕ ಕ್ರಿಯೆಗಳನ್ನು ನಡೆಸ್ತಾರೆ ಮತ್ತು ಪ್ರಾರ್ಥನೆ ಸಲ್ಲಿಸುತ್ತಾರೆ. ಅದಾದ ಮೇಲೆ ಪ್ರಧಾನಿ narendra modi ಪ್ರಧಾನಿ ಅಕ್ಷಯವತ್, ಸರಸ್ವತಿ ಕೂಪ್ ಮತ್ತು ಬಡೆ ಹನುಮಾನ್ ಮಂದಿರಕ್ಕೆ ಪ್ರಾರ್ಥನೆ ಸಲ್ಲಿಸೋಕೆ ಭೇಟಿ ನೀಡುತ್ತಾರೆಯೇ ಎಂಬ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ದೃಢೀಕರಣವಾಗಿಲ್ಲ. ಹೀಗಂತ ವಿಷಯಗಳ ಬಗ್ಗೆ ತಿಳಿದಿರುವ ಉನ್ನತ ಅಧಿಕಾರಿಯೊಬ್ಬರು ಪ್ರಯಾಗ್ರಾಜ್ನಿಂದ ಫೋನ್ನಲ್ಲಿ ಮಾಹಿತಿ ನೀಡಿದ್ದಾರೆ. ಪ್ರಧಾನಮಂತ್ರಿಯವರ ಭೇಟಿಯ ಅಧಿಕೃತ ಗೌಪ್ಯತೆಯು ಪಿಎಂಒ ಇಂದ ಅನುಮೋದನೆಯನ್ನ ಸ್ವೀಕರಿಸಲಾಗಿದೆ ಎಂದು ಹೇಳಿಕೊಂಡಿದೆ. ಆದರೆ ನಿಮಿಷದಿಂದ ನಿಮಿಷಕ್ಕೆ ಪ್ರೋಟೋಕಾಲ್ ಅನ್ನ ಇನ್ನೂ ಸ್ವೀಕರಿಸಬೇಕಾಗಿದೆ. ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಪ್ರಧಾನಿಯನ್ನ ಸ್ವಾಗತಿಸೋಕೆ ಪ್ರಯಾಗ್ರಾಜ್ಗೆ ಆಗಮಿಸಲಿದ್ದಾರೆ. ಡಿಸೆಂಬರ್ 13ರಂದು ಪ್ರಯಾಗ್ರಾಜ್ಗೆ ಭೇಟಿ ನೀಡಿದ್ದ ಪ್ರಧಾನಿ ಅವರು ಸುಮಾರು 5,500 ಕೋಟಿ ಮೌಲ್ಯದ ಬಹು ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡಿದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.